ವಿರಾಜಪೇಟೆ ತಾಲೂಕಿನ ವಿವಿಧ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎ.ಎಸ್.ಪೊನ್ನಣ್ಣ ಚಾಲನೆ ನೀಡಿದರು. ಶಾಸಕರ ಅನುದಾನದಲ್ಲಿ ನಾಪೋಕ್ಲು ಬ್ಲಾಕ್ ಭಾಗಮಂಡಲ ಹೋಬಳಿಯ ಅಯ್ಯಂಗೇರಿಯಲ್ಲಿ ರಸ್ತೆ ಕಾಮಗಾರಿ, ಬಾಳುಗೋಡು ಕೊಡವ ಸಮಾಜದ ಮೈದಾನ ಅಭಿವೃದ್ಧಿ ಮತ್ತು ವಿರಾಜಪೇಟೆ ಪುರಸಭಾ ವ್ಯಾಪ್ತಿಯ ಮೊಗರಗಲ್ಲಿಯಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳಲಿರುವ ಅಂಗನವಾಡಿ ಕಟ್ಟಡ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭ ಮಾತನಾಡಿದ ಶಾಸಕರು, ವಿಶೇಷ ಅನುದಾನದಲ್ಲಿ ಜಿಲ್ಲೆಯ ಎಲ್ಲ ರಸ್ತೆ ಅಭಿವೃದ್ಧಿಗೆ ಚಾಲನೆ ನೀಡಲಾಗಿದ್ದು, ಅಭಿವೃದ್ಧಿ ಕಾರ್ಯಕ್ಕೆ ಎಲ್ಲರೂ ಕೈಜೋಡಿಸಬೇಕೆಂದರು. ಕಾಮಗಾರಿಯ ಗುಣಮಟ್ಟವನ್ನು ಕಾಯ್ದುಕೊಂಡು ನಿಗದಿತ ಸಮಯದಲ್ಲಿ ಪೂರ್ಣಗೊಳಿಸಬೇಕೆಂದು ಗುತ್ತಿಗೆದಾರರಿಗೆ ಸೂಚನೆ ನೀಡಿದರು. ಈ ಸಂದರ್ಭ ಕೊಡವ ಸಮಾಜದ ಪ್ರಮುಖರು, ಪುರಸಭಾ ಅಧ್ಯಕ್ಷರು, ಸದಸ್ಯರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಗರ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ವಿರಾಜಪೇಟೆಯ ವಿರಾಜಪೇಟೆಯ ಚಿಕ್ಕಪೇಟೆಯಲ್ಲಿ ಇವತ್ತು ಇಂದು ಮುಂದಿನ ಕಾರ್ಯ.
ಹೋಗಿ ಅಂತ.
ಎಲ್ಲ ಹೆಸರು ಹೇಳಿ ಮಕ್ಕಳೇ.
ಈಗ ಈ ಬಿಲ್ಡಿಂಗ್ ಅಲ್ಲಿ ಕ್ಲಾಸನ್ನು ನಡೆಸ್ತಾ ಇದ್ದಾರೆ. ಇದರ ಒಳಗಡೆ ಊಟ, ಹಾಲ್ ಇದೆ, ಹಾಗೂ ಆಫೀಸ್ ರೂಮ್ ಇದೆ ಮತ್ತು ಯಕ್ಷಗಾನದ ದಾಸ್ತಾನು ಕೊಠಡಿ ಇದೆ, ಅಡುಗೆ ಕೊಠಡಿ ಇದೆ.
ವ್ಯಾಪ್ತಿಯಲ್ಲಿ ಚಿಕ್ಕಪೇಟೆ ಆ, ವಾರ್ಡ್ನಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕದ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿದೆ. ಆ, ಬಹಳ ಜನರಿಗೆ ಅನುಕೂಲ ಆಗುವಂಥ ಒಂದು ವ್ಯವಸ್ಥೆ ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಆಗಿದೆ. ಪುರಸಭೆಯ ಅಧ್ಯಕ್ಷರಿಗೆ ಮತ್ತು ಆ, ಉಪಾಧ್ಯಕ್ಷರಿಗೆ ಹಾಗೂ ಎಲ್ಲ ಸದಸ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಹಳ ಹೆಚ್ಚು ಶ್ರಮೆಯನ್ನು ವಹಿಸಿ ಆ, ಅಲ್ಪಾವಧಿಯಲ್ಲಿ ಈ ಒಂದು ಘಟಕವನ್ನು ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ನಾನು ಬೆಂಗಳೂರು ನಗರದಲ್ಲೂ ಕೂಡ ಹಲವಾರು ಕಡೆ ಈ ರೀತಿಯಾದಂಥ ಆರ್ ಒ ಕುಡಿಯೋ ನೀರಿನ ಘಟಕಗಳಿಗೆ ಭೇಟಿಯನ್ನು ನೀಡಿದ್ದೇನೆ. ಆದರೆ ಇಷ್ಟೊಂದು ಸುಂದರವಾದಂಥ ಘಟಕವನ್ನು ನಾನು ಬೆಂಗಳೂರು ನಗರದಲ್ಲೂ ಕೂಡ ನೋಡಲಿಲ್ಲ. ಮತ್ತು ಬಹಳ ಮುಖ್ಯವಾಗಿ ಇವತ್ತು ವೈಫೈ ಕೂಡ ಇಲ್ಲಿ ಅಳವಡಿಸಿದ್ದಾರೆ. ವೈಫೈನ ಅವಕಾಶ ಕೂಡ ಇಲ್ಲಿ ಸಾರ್ವಜನಿಕರಿಗೆ ಸಿಗ್ತದೆ. ಮತ್ತು ಕುಡಿಯೋ ನೀರಿನ ಪ್ಯೂರಿಫೈ ಮಾಡುವಂಥ ಆರ್ ಒ ಪ್ಲಾಂಟ್ ಕೂಡ ಬಹಳ ಆ, ಚೆನ್ನಾಗಿ ಇರುವಂಥದ್ದಾಗಿದೆ. ಆ, ಬೇರೆ ಎಲ್ಲ ರೀತಿಯಂಥ ವ್ಯವಸ್ಥೆವಾಗಿ ಇವತ್ತು ಐದು ರೂಪಾಯಿ ಹಾಕಿದ್ರೆ ಇಪ್ಪತ್ತು ಲೀಟರ್ ಕುಡಿಯೋ ನೀರಿನ ಆ, ಸಿಗ್ತದೆ. ಅದು ಕ್ಯಾನ್ ಕೂಡ ನಾವೇ ಇಲ್ಲಿ ವ್ಯವಸ್ಥೆ ಮಾಡಿದ್ದೇವೆ. ಆ, ಬಳಕೆಯ ನಂತರ ಕ್ಯಾನನ್ನು ವಾಪಸ್ ಇನ್ನು ಹಿಂದೆ ಹಿಂದಿರುಗಿಸ್ಬೇಕಾಗ್ತದೆ. ಸೊ ಆ ರೀತಿಯಾದಂಥ ಒಂದು ವ್ಯವಸ್ಥೆ ವಿರಾಜಪೇಟೆಯ ಆ, ಎಲ್ಲ ನಿವಾಸಿಗಳಿಗೆ, ನಾಗರಿಕರಿಗೆ. ಅಲ್ಲ, ಇವತ್ತು ಮೂಲಭೂತ ಸೌಕರ್ಯಗಳನ್ನ ಕೊಡ್ತೀವಿ ಅಂತ ಹೇಳಿದಾಗ ನಾವು ಸಣ್ಣ ಸಣ್ಣ ವಿಚಾರದಿಂದ ಹಿಡಿದು ದೊಡ್ಡ ದೊಡ್ಡ ಕ್ರಿಯಾ ಯೋಜನೆಯವರೆಗೂ ಇವತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಜನ ಕಾಣ್ತಾ ಇದ್ದಾರೆ. ಅದರಿಂದ ಆಕೆಯ ಕಳೆದ ನಮ್ಮ ಅವಕಾಶ ಸಿಕ್ಕಿ ಒಂದೂವರೆ ವರ್ಷ ಆಗಿದೆ. ಆ ಒಂದೂವರೆ ವರ್ಷದಲ್ಲಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರವನ್ನ ಏನ್ ಮಾದರಿ ಕ್ಷೇತ್ರವಾಗಿ ಮಾಡ್ತೀವಿ ಅಂತ ನಾವು ಅವತ್ತು ಜನರಿಗೆ ಆಶ್ವಾಸನೆಯನ್ನು ಕೊಟ್ಟಿದ್ದೀವಿ. ಆ ದಿಕ್ಕಿನಲ್ಲಿ, ಆ ನಿಟ್ಟಿನಲ್ಲಿ ಆ, ಕಾರ್ಯಪ್ರವೃತ್ತರಾಗಿ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ವಿ. ನಾನು ಒಬ್ಬನೇ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಇಲ್ಲಿಯ ಎಲ್ಲ ನಾಯಕರು, ಆ, ವಿರಾಜಪೇಟೆಗೆ ಬಂದಾಗ ಎಲ್ಲ ಪುರಸಭೆಯ ಸದಸ್ಯರು ಮತ್ತು ಮುಖ್ಯವಾಗಿ ಇವತ್ತು ನಮ್ಮ ಪಕ್ಷದ ಎಲ್ಲ ನಾಯಕರು ಕೂಡ ಆ, ಕೈ ಜೋಡಿಸಿ ಈ ಒಂದು ಅಭಿವೃದ್ಧಿ ಕಾಮಗಾರಿಗಳಿಗೆ ಆ, ನನಗೆ ಸಹಕರಿಸ್ತಾ ಇದ್ದಾರೆ, ಬೆಂಬಲವಾಗಿ ನಿಂತಿದ್ದಾರೆ. ಅದೇ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಆ, ಅಭಿವೃದ್ಧಿ ಕಾಮಗಾರಿಗಳು ತಾವು ನೋಡ್ತೀವಿ.